ನಮಗೆ ಎರಡು ಸಾವಿರದ ನಾನೂರು ಪ್ಲಸ್ ಆರುನೂರು ಮೂರು ಸಾವಿರ ರೂಪಾಯಿ ಕೊಡೋ ಮಟ್ಟ ನಮ್ಮ ಹೋರಾಟವನ್ನು ನಾವು ಸ್ಥಗಿತ ಮಾಡಲ್ಲ, ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. ಈಗ ಬರೀ ಅಧಿಕಾರಿಗಳು ಬಂದು ಕುಂಟು ನೆಪ ಹೇಳಿ ಹೋಗ್ತಾ ಇದಾರ.
ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು, ಬೇರೆ ಬೇರೆ ವೇದಿಕೆ ಒಳಗೆ ಮಾತಾಡ್ತಾರ ಹೊರತು ನಮ್ಮ ವೇದಿಕೆಯಾಗಿ ಇಬ್ಬರಿಗೆ ಆಹ್ವಾನ ಕೊಡ್ತೇವೆ. ಅವ್ರ ತಪ್ಪ ಇವ್ರ ತಪ್ಪ ಇಬ್ರು ಬಂದು ಹೇಳಿ. ಅಷ್ಟು ಕೇಂದ್ರದ ಮೇಲೆ ರಾಜ್ಯದವ್ರು ದೂರದಾದ್ರ, ರಾಜ್ಯದ ಮೇಲೆ ಕೇಂದ್ರದವ್ರು ದೂರದಾದ್ರ,
ಸರ್ಕಾರದ ಪ್ರೋತ್ಸಾಹಧನ ಏನಿದೆ ಅದೆಲ್ಲವೂ ಸೇರಿ ಮೂರು ಸಾವಿರ ಕೊಡೋ ಮಟ್ಟನೂ ನಾವು ಹೋಗೋದಿಲ್ಲ.
ರಾಜ್ಯ ಸರ್ಕಾರದ ಪ್ರತಿನಿಧಿಗಳು ಇಲ್ಲ, ಕೇಂದ್ರ ಸರ್ಕಾರ ಪ್ರತಿನಿಧಿಗಳು ಇಲ್ಲ. ಹಾಗಂತ ನಾವು ಹತಾಶರಾಗಿಲ್ಲ, ಹೋರಾಟವನ್ನು ಗಂಭೀರವಾಗಿ ಪರಿಗಣಿಸಿದ್ದೇವೆ.
ಇವತ್ತು ನಮ್ಮ ಉದ್ದೇಶ ಒಂದೇ, ರೈತ ಬೀದಿಯಲ್ಲಿ ಬಿದ್ದಾನ, ನೀವು ಬೀದಿಯಲ್ಲಿ ಬಿಟ್ಬಿಟ್ಟಿರಿ ನಮ್ಮನ್ನ. ಇವತ್ತು ಗೊಂಜಾಳ ಬೆಲೆ ಫಿಕ್ಸ್ ಮಾಡ್ಬೇಕಂತ ಸನ್ಮಾನ್ಯ ಮುಖ್ಯಮಂತ್ರಿ ಹೇಳಿದ್ರು, ಹತ್ತು ಲಕ್ಷ ಟನ್ನನ್ನು ಖರೀದಿ ಮಾಡ್ತೇವೆ ಅಂತ. ಇವತ್ತು ಹಾವೇರಿ ಜಿಲ್ಲೆಯೊಳಗೆ ಹನ್ನೊಂದು ಲಕ್ಷ ಟನ್ ಗೋವಿನ ಜೋಳ ಇರುವಾಗ ಇಡೀ ರಾಜ್ಯಾದ್ಯಂತ ನೀವು ಯಾವ ರೀತಿ ಖರೀದಿ ಕೇಂದ್ರ ಓಪನಿಂಗ್ ಮಾಡ್ತೀರಿ? ಹತ್ತು ಲಕ್ಷ ಟನ್ ಹೇಳಿದ್ರಿ ಅಷ್ಟೇ, ಆದ್ರೆ ಖರೀದಿ ಕೇಂದ್ರ ಇನ್ನೂ ತೆಗೆದಿಲ್ಲ. ನೋಡ್ರಿ, ನೀವು ಒಂದು ಕ್ವಿಂಟಲ್ ಗೋವಿನ ಜೋಳಕ್ಕೆ ನಮಗೆ ಎರಡು ಸಾವಿರದ ನಾನೂರು ಪ್ಲಸ್ ಆರುನೂರು ಮೂರು ಸಾವಿರ ರೂಪಾಯಿ ಕೊಡೋ ಮಟ್ಟ ನಮ್ಮ ಹೋರಾಟವನ್ನು ನಾವು ಸ್ಥಗಿತ ಮಾಡಲ್ಲ, ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. ಈಗ ಬರೀ ಅಧಿಕಾರಿಗಳು ಬಂದು ಕುಂಟು ನೆಪ ಹೇಳಿ ಹೋಗ್ತಾ ಇದಾರ. ಇಲ್ಲಿಗೆ ಸರ್ಕಾರನ ಬರಬೇಕು, ಸರ್ಕಾರ ಮಟ್ಟದ ನಮಗೆ ಪ್ರತಿನಿಧಿಗಳು ಬಂದು ನಮಗೆ ಖರೀದಿ ಕೇಂದ್ರ ತೆಗಿತೇವು, ಯಾವ ರೀತಿ ಅನುಕೂಲ ಮಾಡಿಕೊಳ್ತೇವೆ ಅಂತ ಹೇಳೋ ಮಟ್ಟ ನಮ್ಮ ಹೋರಾಟ ನಿರಂತರವಾಗಿ ಹೀಗೆ ನಡೀತೈತಿ ಅಂತ ಹೇಳಲು ಇಚ್ಛೆ ಪಡ್ತೀನಿ. ಹಾವೇರಿಯಿಂದ ಮಾಲ್ತೇಶ್ ಪೂಜಾ.
ಅದೇನು ಅವ್ರೇನು ಪೇಪರ್ನಾಗ ಹೇಳಿದ್ರಲ್ಲ ಇಪ್ಪತ್ನಾಲ್ಕು ನೂರಂಗೆ ಖರೀದಿ ಮಾಡ್ತೇವೆ ಅಂತೇಳಿ, ಅಷ್ಟಕ್ಕಷ್ಟ ಸೀಮಿತ ಐತಿ. ಖರೀದಿ ಇಲ್ಲ, ಸುಮ್ಮನೆ ಪೇಪರ್ದಾಗ ಹೇಳಿಕೆ ಐತಿ. ಅದಕ್ಕೇನು ಮಾನದಂಡ ಇಲ್ಲ. ಯಾರ್ಯಾರು ಎಷ್ಟು ತಗಂತಾರ, ಯಾರ ರೈತನು ಎಷ್ಟು ತಗಂತಾರ ಇಲ್ಲ. ನಮ್ಮ ಹೋರಾಟ ಇಷ್ಟ, ಅದ ಇಪ್ಪತ್ನಾಲ್ಕು ನೂರಕ್ಕೆ ಸಮಾಧಾನ ಇಲ್ಲ. ರಾಜ್ಯ ಸರ್ಕಾರ ಆರ್ನೂರು ರೂಪಾಯಿ ಪ್ರೋತ್ಸಾಹಧನ ಹಾಕಿ ಮೂರ್ ಸಾವಿರ ರೂಪಾಯಿ ಪ್ರತಿ ಕ್ವಿಂಟಲಿ ಖರೀದಿ ಮಾಡ್ರಿ ಅಂತ ಕುಂತವಿ. ಅದು ಆಗ ಮಟನು, ಅದು ಎಷ್ಟು ದಿವಸಕ್ಕಾರ ಬರಲಿ, ಖರೀದಿ ಪ್ರಾರಂಭ ಆಗ ಮಟನು ನಮ್ಮ ಹೋರಾಟ ಮುಂದುವರಿತೈತಿ. ಏನಿಲ್ಲ, ನಮಗೆ ಬರೇ ಬೆಂಬಲ ಬೆಲೆದಾಗ ಒಂದ್ ನಮೂನಿ ಆದ್ರ ಪರಿಹಾರದಾಗ ಒಂದ್ ನಮೂನಿ ಐತಿ, ಇನ್ನೂ ಕೊಟ್ಟಿಲ್ಲ. ಈ ಬೆಂಬಲ ಬೆಲೆದಾಗ ಏ ಇವ್ರು ರಾಜ್ಯದವ್ರು ತಗೋಬೇಕು ಅಂತೇಳಿ ನಮ್ಮ ಎಂ ಪಿ ಅವ್ರು ಮಾತಾಡ್ತಾರೆ, ಅಂದ್ರೆ ಬಿ ಜೆ ಪಿ ಅವ್ರು ಮಾತಾಡ್ತಾರೆ. ಅವರು ಅದಕ್ಕೆ ಹಣ ಕೊಡೋದಿಲ್ಲ ಅಂತೇಳಿ ಪಿ ಡಿ ಎಸ್ನಾಗ ಇರೋದ್ರಿಂದ ಹಣ ಕೊಡಲ್ಲ ಅಂತೇಳಿ ಇವ್ರು ಮಾತಾಡ್ತಾರೆ. ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು, ಬೇರೆ ಬೇರೆ ವೇದಿಕೆ ಒಳಗೆ ಮಾತಾಡ್ತಾರ ಹೊರತು ನಮ್ಮ ವೇದಿಕೆಯಾಗಿ ಇಬ್ಬರಿಗೆ ಆಹ್ವಾನ ಕೊಡ್ತೇವೆ. ಅವ್ರ ತಪ್ಪ ಇವ್ರ ತಪ್ಪ ಇಬ್ರು ಬಂದು ಹೇಳಿ. ಅಷ್ಟು ಕೇಂದ್ರದ ಮೇಲೆ ರಾಜ್ಯದವ್ರು ದೂರದಾದ್ರ, ರಾಜ್ಯದ ಮೇಲೆ ಕೇಂದ್ರದವ್ರು ದೂರದಾದ್ರ, ಈ ರಾಜ್ಯ ಮತ್ತು ಕೇಂದ್ರದ ಇಬ್ಬರು ಪ್ರತಿನಿಧಿಗಳು ನಮ್ಮ ವೇದಿಕೆ ಮೇಲೆ ಬರಲಿ, ನಮ್ಮ ಎದುರು ಡಿಸ್ಕಸ್ ಆಗ್ಲಿ. ಅಂದಾಗ ಯಾವ ಸತ್ಯಾಸತ್ಯತೆ ಗೊತ್ತಾಕತಿ. ಪರ ಇಬ್ರು ಸಪ್ರೇಟ್ ಹೇಳಿಕೆ ಕೊಡೋದು ಬಿಡ್ಲಿ, ನಮ್ಮ ವೇದಿಕೆಯಾಗಿ ಇಬ್ರು ಬಂದು ರೈತರ ಎದುರು ಚರ್ಚೆ ಮಾಡ್ಲಿ ಅಂತ ನಾನು ಆಹ್ವಾನ ಮಾಡ್ತೇನೆ ಇಬ್ರು. ಮಲ್ಲಿಕಾರ್ಜುನ್ ಬಳ್ಳಾರಿ ಅಂತ.
ಸರ್ಕಾರ ನಮ್ಮ ರೈತರ ಕೂಗನ್ನು ಕೇಳಲಿಕ್ಕೆ ತಯಾರಿಲ್ಲ.
ಈ ಹೋರಾಟ ಎಲ್ಲಿವರೆಗೆ ಅಂದರೆ, ನಾವು ಗೋವಿನ ಜೋಳದ ಏನು ಬೆಲೆ ಇದೆ ಮತ್ತು ಸರ್ಕಾರದ ಪ್ರೋತ್ಸಾಹಧನ ಏನಿದೆ ಅದೆಲ್ಲವೂ ಸೇರಿ ಮೂರು ಸಾವಿರ ಕೊಡೋ ಮಟ್ಟನೂ ನಾವು ಹೋಗೋದಿಲ್ಲ. ಇದರ ಜೊತೆಗೆ ನಮ್ಮ ಬೇರೆ ಬೇರೆ ಬೇಡಿಕೆಗಳು ಇದ್ದಾವೆ. ಆ ಬೇಡಿಕೆಗಳ ಬಗ್ಗೆ ನಿರಂತರವಾಗಿ ಅಧಿಕಾರಿಗಳ ಜೊತೆಗೆ ಚರ್ಚೆ ಆಗ್ತಾ ಇದೆ. ಅಧಿಕಾರಿಗಳು ಮೇಲಿಂದ ಮೇಲೆ ವಾಗ್ದಾನ ಮಾಡೋದು, ಹೋಗೋದು ಮಾಡ್ತಾ ಇದ್ದಾರೆ. ರೈತರಿಗೆ ಅವರು ಸ್ಪಂದನೆ ಮಾಡ್ತಾ ಇಲ್ಲ. ಈ ದೃಷ್ಟಿಯಿಂದ ಆ ವಿಚಾರವೂ ಸಹಿತ ನಾವು ಅತ್ಯಂತ ವಿಶೇಷವಾದಂಥ ರೀತಿಯಲ್ಲಿ ಪರಿಗಣಿಸಿ ಅದರ ಬಗ್ಗೆ ಸಹಿತ ನಿರಂತರವಾಗಿ ಹೋರಾಟ ಮಾಡ್ತೇವೆ. ಈ ಹೋರಾಟ ಎಲ್ಲಿವರೆಗೆ ಅಂದರೆ, ನಾವು ನಮ್ಮ ಏನು ಬೇಡ್ತಿ ನದಿ ಇರ್ಬೋದು, ಎಸ್ಕಾಂ ಇರ್ಬೋದು, ಅಥವಾ ಕೆರೆಗೆ ನೀರು ತುಂಬಿಸುವಂಥ ಕಾರ್ಯಕ್ರಮ ಇರ್ಬೋದು, ಅಥವಾ ಈ ಇದರ ಜೊತೆಗೆ ಈ ಬೆಲೆ ನಿಗದಿ ಇರ್ಬೋದು, ಇದೆಲ್ಲವೂ ಸಹಿತ ಸಂಪೂರ್ಣವಾಗಿ ಪಡೆಯುವವರೆಗೂ ಸಹಿತ ನಮ್ಮ ಹೋರಾಟ ನಿಲ್ಲೋದಿಲ್ಲ, ನಿರಂತರವಾಗಿ ನಡೆದೇ ನಡೆಯುತ್ತೆ. ನನ್ನ ಹೆಸರು ಎಚ್ ಎಚ್ ಮುಲ್ಲಾ ಅಂತ.
ಎರಡೂ ಸರ್ಕಾರಗಳು ಜೀವಂತ ಇಲ್ಲ ಅಂತೇಳಿ ನಾವು ಭಾವಿಸ್ಬೇಕಾಗಿದೆ. ಬಹುತೇಕ ರೈತರು ಅವ್ರಿಗೆ ಬೇಕಾಗಿದ್ರೆ, ಅವ್ರ ರೈತರ ಬಗ್ಗೆ ಅನುಕಂಪ ಇದ್ರೆ, ಅವ್ರ ಬಗ್ಗೆ ಗೌರವ ಇದ್ದರೆ ನಮ್ಮನ್ನು ಚಳಿಯಲ್ಲಿ ಮಲಗಿಸ್ ಮಲಗಿಸ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಿಲ್ಲ ಅವರು. ಅಧಿಕಾರಕ್ಕಾಗಿ, ಕುರ್ಚಿಗಾಗಿ ಇವತ್ತು ಕೂಗಾಟ, ಹಗ್ಗ ಜಗ್ಗಾಟ ನಡೆಯುತ್ತೆ. ಬಹುತೇಕ ಈ ಗೋಂಜಾಳ ಬೆಲೆ ಕುಸಿತ ಮತ್ತು ಅತಿವೃಷ್ಟಿ ಪರಿಹಾರ, ವಿದ್ಯುತ್ತಿನ ಸಮಸ್ಯೆ, ಈ ಕೆರೆ ನೀರು ತುಂಬಿಸಕ್ಕಂಥ ಯೋಜನೆಗಳ ಬಗ್ಗೆ ನಾವೆಲ್ಲ ಪ್ರಮುಖವಾಗಿ ಹೋರಾಟಗಳನ್ನ ಹಾಕ್ಕೊಂಡು ಕೂಡ ರಾಜ್ಯ ಸರ್ಕಾರದ ಪ್ರತಿನಿಧಿಗಳು ಇಲ್ಲ, ಕೇಂದ್ರ ಸರ್ಕಾರ ಪ್ರತಿನಿಧಿಗಳು ಇಲ್ಲ. ಹಾಗಂತ ನಾವು ಹತಾಶರಾಗಿಲ್ಲ, ಹೋರಾಟವನ್ನು ಗಂಭೀರವಾಗಿ ಪರಿಗಣಿಸಿದ್ದೀವಿ. ನಮಗೆ ನ್ಯಾಯ ಸಿಗೋವರೆಗೂ ನಾವು ಇಲ್ಲಿಂದ ಬಿಟ್ಟು ಕದಲಲ್ಲ. ಒಂದು ವೇಳೆ ಹಲಾಲ್ ಟೋಪಿ ಕೆಲಸವನ್ನು ಮಾಡ್ಕೊಂತ ಕುಂತ್ರಂದ್ರೆ ನಮ್ಮ ಹೋರಾಟದ ತಿರುವು ಯಾವ ಮಟ್ಟಕ್ಕೆ ಹೋಗತ್ತೆ ಅಂತ ಹೇಳೋಕ್ಕೂ ಆಗಲ್ಲ. ನಾವು ಜೈಲು ಬರೋ ಚಳವಳಿ ಅಥವಾ ಹೆದ್ದಾರಿ ಬಂದ್ ಮಾಡಿ ಜೈಲಿಗೆ ಹೋಗೋಕೆ ಸಿದ್ಧದ ರಾಮಣ್ಣ ಕೆಂಚಳ್ಳಿಯವರು.
ನಾವು ಕೇಳಕತ್ತಿರೋದು ನಮ್ಮ ರೈತರು ಬೆವರಿ ಸುರಿಸಿ ಬೆಳೆದಿರ್ತಕ್ಕಂಥ ಬೆಳೆಗೆ ಬೆಲೆ ಕೊಡ್ರಿ ಅಂತಂದು. ಆದ್ರೆ ರಾಜ್ಯ ಸರ್ಕಾರ ನಾವು ರೈತರು ಬೆಳೆದಿರ್ತಕ್ಕಂಥ ಬೆಲೆಗೆ ಬೆಲೆ ಕಟ್ಟಕ್ಕಾಗಲಾರ್ದಂಥ ಲಜ್ಜೆ ಕೆಟ್ಟ ಸರ್ಕಾರಗಳದಾವು. ಒಬ್ಬ ಜನಪ್ರತಿನಿಧಿಗಳು ಬಿಜೆಪಿಯವರಾಗಲಿ ಕಾಂಗ್ರೆಸ್ನವರಾಗಲಿ ಯಾರೂ ಬರ್ತಾ ಇಲ್ಲ. ಅಧಿಕಾರಿಗಳು ತಮಗೆ ಗೊತ್ತಿಲ್ಲ, ಅವ್ರಿಗೆ ಸರ್ಕಾರ ಯಾವುದೇ ನಿರ್ದೇಶನ ಕೊಟ್ಟಲ್ಲ, ಹಾರಿಕೆ ಉತ್ತರ ಕೊಡತ್ರ. ಅದಕ್ಕೆ ನಮ್ಮ ಹೋರಾಟ ಇದು ನಿರಂತರವಾಗಿರ್ತೈತೆ ಅಂತ ನಾ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಶಿವಯೋಗಿ ಹೊಸಗೌಡ್, ಕಾರ್ಯದರ್ಶಿ, ಹಾವೇರಿ.